ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, telangana ದ ಮುಖ್ಯಮಂತ್ರಿ ರೇವಂತ್ ರೆಡ್ಡಿ ಈಗ ರಾಹುಲ್ ಗಾಂಧಿಗೆ ಸೆಡ್ಡನ್ನು ಹೊಡಿತಾ ಇದ್ದಾರೆ. congress ಪಕ್ಷ ಉಳ್ಕೊಂಡಿರೋದು ಕೇವಲ 3 ರಾಜ್ಯಗಳಲ್ಲಿ ಅನ್ನೋದು ನಮಗೂ ಗೊತ್ತಿದೆ. ಅದು ಹಿಮಾಚಲ ಪ್ರದೇಶ, ಕರ್ನಾಟಕ ಮತ್ತು telangana ಅನ್ನೋದು ಎಲ್ಲರಿಗೂ ಗೊತ್ತಿರೋ ವಿಚಾರ. congress ನ ಎಲ್ಲ ಮುಖ್ಯಮಂತ್ರಿಗಳು ರಾಹುಲ್ ಗಾಂಧಿಯ ಗುಲಾಮರಾಗಿ ಬದುಕಬೇಕು ಅನ್ನೋದು ರಾಹುಲ್ ಗಾಂಧಿಯ ಆಶಯ. ಆದರೆ telangana ಸಿಎಂ revanth reddy ಮಾತ್ರ ನನಗೆ ನಾನೇ ಹೈಕಮಾಂಡ್, ನನ್ನದು ಸ್ವತಂತ್ರವಾದ ಸರ್ಕಾರ, ನಾನು ಯಾರು ಹೇಳಿದ್ದನ್ನು ಕೇಳಲ್ಲ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಇದನ್ನು ಕೇಳಿ ಪಾಪ ರಾಹುಲ್ ಗಾಂಧಿಯ ಕತೆ ಏನಾಗಿರಬೇಕು ಹೇಳಿ. ಆದರೂ ನಕಲಿ ಗಾಂಧಿಗಳಿಗೆ ಗುಲಾಮರಾಗಿರಬೇಕು ಅಂತ ಬಯಸೋ ರಾಹುಲ್ ಗಾಂಧಿಗೆ ತಾಕತ್ತು ಯೋಗ್ಯತೆಯ ಪಾಠವನ್ನು ಮಾಡ್ತಾ ಹೈಕಮಾಂಡ್ ಆಟಗಳನ್ನು ನನ್ನ ಹತ್ರ ಆಡೋಕ್ಕೆ ಬರಬೇಡಿ ಅಂತಿದ್ದಾರೆ. ಹಾಗಾದರೆ ನಕಲಿ ಗಾಂಧಿಗಳ ಕುಟುಂಬಕ್ಕೆ telangana ಸಿಎಂ ಸೆಡ್ಡು ಹೊಡೆದಿದ್ದು ಯಾಕೆ? ರಾಹುಲ್ ಗಾಂಧಿಗೆ ಮುಟ್ಟಿ ನೋಡ್ಕೊಳ್ಳೋ ಹಾಗೆ ಮಾತನಾಡ್ತಾ ಇರೋದು ಯಾಕೆ? ಅದೇಗೆ ನಕಲಿ ಗಾಂಧಿಗಳನ್ನೇ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಈ revanth reddy? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, ನಮ್ಮ ದೇಶದ ಅತಿ ಹಳೆಯ ಪಕ್ಷ ಅಂದರೆ congress. ಈ ಪಕ್ಷದಲ್ಲಿ ಯಾರೇ ಇರಬೇಕು, ಅಲ್ಲಿ ಒಂದು ಹುದ್ದೆ ಸಿಗಬೇಕು ಅಂದರೆ ಅಲ್ಲಿರೋ ನಕಲಿ ಗಾಂಧಿಗಳಿಗೆ ಗುಲಾಮರಾಗಿರಬೇಕು ಅನ್ನೋದು ಎಲ್ಲರಿಗೂ ಗೊತ್ತೇ ಇದೆ. ಅಲ್ಲಿರೋ ಬಹುತೇಕ ಎಲ್ಲರೂ ಅದೇ ರೀತಿ ಇದ್ದಾರೆ, ಇರ್ತಾರೆ ಅನ್ನೋದು ನಮಗೂ ನಿಮಗೂ ಗೊತ್ತಿರೋ ವಿಚಾರ. ಹಾಗೆ ಇಲ್ಲದೆ ಆ ಕುಟುಂಬಕ್ಕೆ ಎದುರಾಗಿ ಮಾತಾಡಿದರೆ ಅಂಥವ್ರು ಯಾರು ಪಕ್ಷದಲ್ಲಿ ಇರಲ್ಲ. ಇದ್ರೂ ಅವರಿಗೆ ಯಾವುದೇ ಹುದ್ದೆನೂ ಸಿಗಲ್ಲ, ಯಾವ ಮರ್ಯಾದೆ ಅಂತೂ ಮೊದಲೇ ಇರಲ್ಲ. ನಾಯಿಗಿಂತ ತುಂಬ ಕೀಳಾಗಿ ನೋಡ್ತಾರೆ. ಇನ್ನು ಈಗ ಭಾರತದ ಹಳೆಯ ಪಕ್ಷ congress ಗೆ ಇಡೀ ದೇಶದಲ್ಲಿ ಉಳ್ಕೊಂಡಿರೋದು ಕೇವಲ 3 ರಾಜ್ಯಗಳು. ಮೊದಲನೆಯದ್ದು ಕರ್ನಾಟಕ, ಎರಡನೆಯದ್ದು ಹಿಮಾಚಲ ಪ್ರದೇಶ, ಮೂರನೆಯದ್ದು telangana. ನಮ್ಮ ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಾರಕ್ಕೆ 2ರಿಂದ 3 ಸಲ ದೆಹಲಿಗೆ ಹೋಗ್ತಾ ಇರ್ತಾರೆ. ಸಲಾಂ ಹುಜೂರ್ ಅಂತ ಬಗ್ಗಿ ಬಗ್ಗಿ ಸಲಾಂ ಹೊಡೆದು ಬರ್ತಾರೆ. ಅದೇ ನಮ್ಮ ರಾಜ್ಯದಲ್ಲಿ ಇದ್ರೆ ಅವರ ಹಾವಳಿ ನೋಡ್ಬೇಕ್ರಿ. ಅದೇನು ಒಳ್ಳೆ ಟಗರು ಗುಮ್ಮಿದ ಹಾಗೆ ಸಿಕ್ಕ ಸಿಕ್ಕವರನ್ನೆಲ್ಲ ಗುಮ್ಮೋಕೆ ಶುರು ಮಾಡ್ತಾರೆ. ಇವರಿಗಿಂತ ದೊಡ್ಡ ನಾಯಕ ನಮ್ಮ ಕರ್ನಾಟಕದಲ್ಲಿ ಹುಟ್ಟೇ ಇಲ್ವೇನೋ ಅನ್ನೋ ಥರ ವಿಪಕ್ಷದ ಮೇಲೂ ದಾಳಿಯನ್ನ ಮಾಡ್ತಾರೆ, ಮಾಧ್ಯಮದವರ ಮೇಲೂ ವಾಗ್ದಾಳಿ, ಕೊನೆಗೆ ಜೊತೆಯಲ್ಲಿರೋ ಅವರದ್ದೇ ಪಕ್ಷದ ಮೇಲೂ ಹಿಗ್ಗಾಮುಗ್ಗ ದಾಳಿಯನ್ನ ಮಾಡ್ತಾರೆ. ಅಷ್ಟೇ ಆದರೆ ಪರವಾಗಿಲ್ಲ ರೀ, ಪೊಲೀಸರನ್ನು ಬಿಡಲ್ಲ, ಅವರ ಮೇಲೂ ದಾಳಿಯನ್ನ ಮಾಡ್ತಾನೆ ಇರ್ತಾರೆ. ಅದೇ ದೆಹಲಿಗೆ ಹೋದ್ರೆ ಪೊಗರು ತುಂಬಿದ ಟಗರು ಥರ ಇದ್ದವರು ಅದ್ಯಾಕೋ ಎಲ್ಲ ಕರಗಿ ತನ್ನನ್ನೇ ತಾನೇ ಬಲಿ ಕೊಟ್ಕೊಳ್ಳೋ ಕುರಿಯ ಹಾಗೆ ಬಗ್ಗಿ ನಿಂತುಕೊಳ್ತಾರೆ. ಅಲ್ಲಿ ಮಾಧ್ಯಮಗಳು ಬಂದು ಮೈಕ್ ಹಿಡ್ಕೊಂಡು, ಏನ್ ಸರ್ ದೆಹಲಿಗೆ ಬಂದಿದ್ದೀರಿ ಅಂದ್ರೆ, ನಾನು ಬಂದಿದ್ದೀನಿ, ಆದ್ರೆ ಮಾತಾಡೋಕೆ ಅಪಾಯಿಂಟ್ಮೆಂಟ್ ಸಿಕ್ಕಿಲ್ಲ, ಸಿಕ್ಕ ಮೇಲೆ ಅದೇನು ಅಂತ ಹೇಳ್ತೀನಿ ಅನ್ನೋದನ್ನ ಇಂಗ್ಲೀಷಲ್ಲಿ ಹೇಳೋಕೆ ಒದ್ದಾಡ್ತಾ ಇರ್ತಾರೆ. ಅದೆಷ್ಟೇ ಸಲ ಹೋಗಿ ಬಂದರೂ ರಾಹುಲ್ ಗಾಂಧಿ ಮಾತ್ರ ಇವರಿಗೆ ಅಪಾಯಿಂಟ್ಮೆಂಟ್ ಕೊಡೋದೇ ಇಲ್ಲ.
ಇಂತಹ ದುಸ್ಥಿತಿಯಲ್ಲಿ ನಮ್ಮ ಮುಖ್ಯಮಂತ್ರಿ ಇದ್ದಾರೆ. ಅಮ್ಮ ಸೋನಿಯಾ ಮತ್ತೆ ಪುತ್ರ ರಾಹುಲ್ ಗಾಂಧಿಯ ನಿಲುವು, ಅವರಿಗೆ ಯಾವುದೇ ರಾಜ್ಯದ CM ಆದರೂ ನಮ್ಮ ಮುಂದೆ ಬಂದು ಸಲಾಂ ಹೊಡಿತಾ ಇರಬೇಕು ಅನ್ನೋ ಆಶಯವನ್ನು ಇಟ್ಕೊಂಡಿದ್ದಾರೆ. ಅದಕ್ಕೆ ತಕ್ಕ ಹಾಗೆ ನಮ್ಮ CM Siddaramaiah ಮತ್ತು DCM DK Shivakumar ಇದ್ದಾರೆ. ಅದನ್ನು ನಾವು ಕಣ್ಣಲ್ಲಿ ನೋಡ್ತಾ ಇದ್ದೀವಿ. ಇನ್ನು ಹಿಮಾಚಲ ಪ್ರದೇಶವನ್ನು ನೋಡಿದರೆ ಅಲ್ಲಿ ಇನ್ನೊಬ್ಬ ದೊಡ್ಡ ಗುಲಾಮ CM ಆಗಿದ್ದಾರೆ. ಆತನ ನಾಮಧೇಯ ಸುಖ್ವಿಂದರ್ ಸುಕ್ಕು ಅಂತ. ಈ ಸುಕ್ಕು ಇದ್ದಾನಲ್ಲ, ಇವನ ಕತೆ ದೊಡ್ಡದ್ದು. ಈ ಹಿಮಾಚಲ ಪ್ರದೇಶದ ಚುನಾವಣೆಯಲ್ಲಿ ಪ್ರಿಯಾಂಕಾ ವಾದ್ರಾ ಅವರಿಗೆ ಬಾಯಿಗೆ ಏನೆಲ್ಲ ಬಂದಿತ್ತೋ ಎಲ್ಲವನ್ನ ಗ್ಯಾರಂಟಿ ಘೋಷಣೆ ಮಾಡಿಬಿಟ್ರು. ಅಲ್ಲಿನ ಸಂಪನ್ಮೂಲ ಎಷ್ಟಿದೆ, ಆ ರಾಜ್ಯದ ಆದಾಯ ಎಷ್ಟು, ಏನನ್ನು ನೋಡದೆ ಪ್ರಿಯಾಂಕಾ ಮಾಡಿದ್ದ ಬಿಟ್ಟಿ ಭಾಗ್ಯಗಳಿಗೆ ಅಲ್ಲಿ ಆರ್ಥಿಕವಾಗಿ ಹೇಗಿದೆ ಅಂದರೆ ಅಲ್ಲಿ ಈಗ ಟಾಯ್ಲೆಟ್ಗೂ ಟ್ಯಾಕ್ಸ್ ಹಾಕ್ತಾ ಇದ್ದಾರೆ. ಜೊತೆಗೆ ಅಲ್ಲಿನ ಸರ್ಕಾರದ MLAಗಳಿಗೆ ಸಂಬಳವನ್ನು ಕೊಡೋದಕ್ಕೂ ದುಡ್ಡಿಲ್ಲ, ರಾಜ್ಯ ಸರ್ಕಾರದ ನೌಕರರಿಗೂ ಸಂಬಳ ಕೊಡೋದಕ್ಕೂ ದುಡ್ಡಿಲ್ಲದೆ 3 ತಿಂಗಳ ಕಾಲ ಬಾಕಿಯನ್ನು ಉಳಿಸ್ಕೊಂಡಿದ್ದಾರೆ. ಇನ್ನು ಇರೋದ್ರಲ್ಲಿ ಒಂದಷ್ಟು ಗಟ್ಟಿಯಾಗಿ ಯಾವುದೇ ತೊಂದರೆ ಇಲ್ಲದೆ ಇರೋದು ಅಂದರೆ ಅದು telangana. ಅಲ್ಲಿನ ಮುಖ್ಯಮಂತ್ರಿ revanth reddy. ಇವರು ಮೂಲತಃ ನಾವು ನೋಡೋದಕ್ಕೆ ಹೋದರೆ BJPಯಿಂದ ಬಂದವರು ಅನ್ನೋದು ಬಹಳಷ್ಟು ಜನರಿಗೆ ಗೊತ್ತಿರೋ ವಿಚಾರ. ಆದರೆ ಇವರು RSSನ ಅಂಗಸಂಸ್ಥೆಯಾದ ಅಖಿಲ ಭಾರತ ವಿದ್ಯಾರ್ಥಿ ಪರಿಷತ್ನ ನಾಯಕರಾಗಿದ್ದವರು. ಅದನ್ನು ಈಗಲೂ ಅವರು ಹೇಳಿಕೊಳ್ತಾನೆ ಇರ್ತಾರೆ. telanganaದಲ್ಲೂ ಕೂಡ ಸಂಬಳಕ್ಕೆ ದುಡ್ಡಿಲ್ಲ, ಒಂದಷ್ಟು ತೊಂದರೆಗಳು ಆಗ್ತಾ ಇವೆ, ನಾವು ಗ್ಯಾರಂಟಿ ಕೊಟ್ಟು ಪ್ರಾಬ್ಲಮ್ ಆಗಿದೆ ಅನ್ನೋದನ್ನು ಅವರು ಹೇಳ್ಕೊಂಡಿದ್ದಾರೆ. ಇಲ್ಲಿ ಸರ್ಕಾರ ಸುಭದ್ರ ಆಗಿದೆ, ಕರ್ನಾಟಕದ ಹಾಗೆ ಕುರ್ಚಿಯ ಜಗಳ ಇಲ್ಲ. ಹಿಮಾಚಲದ ಹಾಗೆ BJP ಸರ್ಕಾರವನ್ನು ರಚನೆ ಮಾಡೋಕೆ ನಿಂತಿದೆ. ಅಲ್ಲಿರೋ ಸುಕ್ಕು ಅದು ಯಾವಾಗ ಸುಕ್ಕ ಹೊಡ್ಕೋತಾನೋ ಅನ್ನೋ ಹಾಗೆ ಯೋಚನೆಯನ್ನು ಮಾಡೋ ಹಾಗಿಲ್ಲ. ಇಂತಹ ಸ್ಥಿತಿ telanganaದಲ್ಲಿ ನೋಡೋಕೆ ನಮಗೆ ಕಾಣಿಸೋದಿಲ್ಲ. ಗೆಳೆಯರೆ, ರಾಹುಲ್ ಗಾಂಧಿಗೆ ಒಂದು ಸಮಸ್ಯೆ ಇದೆ. ಅದೇನಂದರೆ ಇಡೀ ದೇಶ ಒಪ್ಪಿಕೊಳ್ಳಿ ಬಿಡಲಿ, ಯಾವುದೇ congress ನಾಯಕ ಒಪ್ಪಿಕೊಳ್ಳಿ ಬಿಡಲಿ, ಪಕ್ಷ ಒಪ್ಪಿಕೊಳ್ಳದೇ ಇದ್ದರೂ ಅವರು ಹೇಳಿದ್ದೇ ವೇದವಾಕ್ಯ ಸತ್ಯ ಅನ್ನೋದನ್ನು ಹೇಳ್ತಾ ಹೇಳಿರೋ ವಿಚಾರವನ್ನೇ ಸತ್ಯ ಅನ್ನೋದನ್ನು ಬಿಂಬಿಸೋಕೆ ಹೋಗ್ತಾರೆ. ಅದು ಕೊನೆಯವರೆಗೂ ಮುಗಿಯೋದೇ ಇಲ್ಲ. ಇನ್ನು ಯಾವುದೇ ಅಧಿಕಾರದಲ್ಲಿರೋ ಮುಖ್ಯಮಂತ್ರಿಗಳನ್ನು ವಿಶ್ವಾಸಕ್ಕೆ ತಗೊಂಡು ಯಾವುದೇ ತೀರ್ಮಾನವನ್ನು ಮಾಡಲ್ಲ. ಅದು ಯಾವುದೇ ರಾಜ್ಯ ಆಗಲಿ ನಂದೇ ದರ್ಬಾರ್ ಅನ್ನೋ ರೀತಿ ಇರ್ತಾರೆ. ಯಾಕಂದರೆ ನಾವು ಹಾಕಿರೋ ಭಿಕ್ಷೆಯಲ್ಲಿ ಈ ಬಡ್ಡಿ ಮಕ್ಕಳು CM ಆಗಿದ್ದಾರೆ ಅನ್ನೋ ಮನಸ್ಥಿತಿ ರಾಹುಲ್ ಗಾಂಧಿಗೆ ಇರುತ್ತೆ. ಇಂಥದ್ರಲ್ಲಿ ಸಮನ್ವಯತೆ ಇರೋದೇ ಇಲ್ಲ. ಇಲ್ಲಿ ರಾಹುಲ್ ಗಾಂಧಿ ಅವರ ಪಕ್ಷದಿಂದ CM ಆದವರೆಲ್ಲ ನಾನು ಅಪಾಯಿಂಟ್ ಮಾಡಿಕೊಂಡಿರೋ ಗುಲಾಮರು ಅನ್ನೋದನ್ನು ಯೋಚನೆ ಮಾಡ್ತಾರೆ. ಜೊತೆಗೆ ನಾನು ಹೇಳಿದ್ದನ್ನು ಎಲ್ಲರೂ ಕೇಳಬೇಕು ಅನ್ನೋ ಮನಸ್ಥಿತಿಯಲ್ಲಿದ್ದಾರೆ. ಅದೇ ಕೆಲಸವನ್ನು telanganaದಲ್ಲಿ ಮಾಡೋಕ್ಕೆ ಹೋದರು. telanganaದಲ್ಲಿ ಮೀನಾಕ್ಷಿ ನಟರಾಜನ್ ಅನ್ನೋರು congress ಪಕ್ಷದ ನಾಯಕಿ. ಅವರಿಗೆ ರಾಹುಲ್ ಗಾಂಧಿ ಒಂದು ಕರೆಯನ್ನು ಮಾಡ್ತಾರೆ. ನೀವು telanganaದಲ್ಲಿ ಪಾದಯಾತ್ರೆಯನ್ನು ಮಾಡಿ ಕೇಂದ್ರ ಸರ್ಕಾರದ ವಿರುದ್ಧ ಹೋರಾಟವನ್ನು ಮಾಡಿ ಅನ್ನೋದನ್ನು ಹೇಳ್ತಾರೆ. ಆದರೆ ಆ ಹೋರಾಟ ಯಾಕೆ ಅನ್ನೋದು ನನಗೆ ಗೊತ್ತಾಗಿಲ್ಲ ಇನ್ನು. ಇದ್ದಕ್ಕಿದ್ದ ಹಾಗೆ ಮೀನಾಕ್ಷಿ ನಟರಾಜನ್ ಪಾದಯಾತ್ರೆಯನ್ನು ಮಾಡಬೇಕು ಅನ್ನೋ ಅನೌನ್ಸ್ಮೆಂಟ್ ಮಾಡ್ಕೊಳ್ತಾರೆ. ಆದರೆ ಇದು ಅಲ್ಲಿನ ಮುಖ್ಯಮಂತ್ರಿ revanth ರೆಡ್ಡಿಗೆ ಗೊತ್ತಿರೋದೇ ಇಲ್ಲ.
ಈಕೆ ಆ ರಾಜ್ಯದ ಪ್ರಭಾರಿ ಅನ್ನೋದು ಸರಿ, ಆದರೆ ಒಬ್ಬ ಮುಖ್ಯಮಂತ್ರಿಗೆ ಗೊತ್ತಿಲ್ಲದ ಹಾಗೆ ಯಾರಾದರೂ ಅವರದ್ದೇ ರಾಜ್ಯದಲ್ಲಿ ಅವರದೇ ಪಕ್ಷ ಪಾದಯಾತ್ರೆ ಮಾಡೋಕ್ಕೆ ಸಿದ್ಧತೆ ಮಾಡ್ತಾ ಇದೆ ಅನ್ನೋದೇ ಗೊತ್ತಾಗ್ಲಿಲ್ಲ ಅಂದರೆ ಹೇಗಿರುತ್ತೆ ಯೋಚನೆ ಮಾಡಿ. ಆಗ revanth reddy ಅಸಲಿಯತ್ತು ಹೊರಗಡೆ ಬರುತ್ತೆ. ಇದನ್ನೆಲ್ಲ ಒಂದು ಸಂದರ್ಶನದಲ್ಲಿ ಹೇಳಿಕೊಳ್ತಾರೆ. ಅವರು ಆ ಸಂದರ್ಶನದಲ್ಲಿ ಹೇಳಿದ್ದು, ನನ್ನದು ಸ್ವತಂತ್ರವಾದ ಸರ್ಕಾರ, ನಾನು ಯಾವುದೇ ಹೈಕಮಾಂಡ್ ಮೇಲೆ ನಿರ್ಧಾರ ಆಗಿರೋ ವ್ಯಕ್ತಿ ಅಲ್ಲ, ನಾನೇ ಹೈಕಮಾಂಡ್ ಅನ್ನೋದನ್ನು ಹೇಳಿಕೊಳ್ತಾರೆ. ಇದನ್ನೆಲ್ಲ ಕೇಳಿದರೆ ಪಾಪ ರಾಹುಲ್ ಗಾಂಧಿಯ ಪರಿಸ್ಥಿತಿ ಏನಾಗಿರುತ್ತೆ ಯೋಚನೆ ಮಾಡ್ರಿ. ಇಲ್ಲಿಯವರೆಗೂ congress ಪಕ್ಷದಲ್ಲಿ ಯಾರಾದರೂ ಈ ರೀತಿಯಾಗಿ ಹೇಳಿರೋದನ್ನು ಯಾರೂ ಕೇಳಿರಲ್ಲ. ಅಪ್ಪಿ ತಪ್ಪಿ ಈ ರೀತಿ ಮಾತಾಡೋಕ್ಕೆ ಪ್ರಯತ್ನ ಮಾಡಿದ್ರು ಅಂಥವರನ್ನು ಪಕ್ಷದಿಂದ ಓಡಿಸಲಾಗುತ್ತೆ. ಇಲ್ಲ ಅಂದರೆ ಯಾವುದೋ ಒಂದು ಕಾಗಕ್ಕ ಗುಬ್ಬಕ್ಕನ ಕಥೆಯನ್ನು ಹೇಳಿ ನಾಪತ್ತೆ ಆಗೋ ಥರ ಮಾಡ್ತಾರೆ. ಇನ್ನೊಂದಷ್ಟು ನಾಯಕರು ಅನ್ನಿಸಿಕೊಂಡವರು ರಾಹುಲ್ ಗಾಂಧಿ ಹೇಳಿದ್ದನ್ನು ಕೇಳಿಕೊಂಡು ಅಲ್ಲೇ ಅವರಿಗೆ ಗುಲಾಮರಾಗಿ ಬಿದ್ದಿರ್ತಾರೆ. ಇನ್ನು ಈ ರೀತಿಯಾಗಿ ಮಾತಾಡೋಕ್ಕೆ ಹೋದರೆ ಏನಾಗುತ್ತೆ ಅನ್ನೋದು ಗೊತ್ತಾಗಬೇಕು ಅಂದರೆ ಶಶಿ ತರೂರ್, ಮನೀಶ್ ತಿವಾರಿ, ಪಕ್ಷವನ್ನು ಬಿಟ್ಟು ಹೋದ ಗುಲಾಂ ನಬಿ ಆಜಾದ್ ಅಷ್ಟೇ ಯಾಕ್ರಿ, ಈ congress ಪಕ್ಷದ ಕೇಸುಗಳನ್ನೆಲ್ಲ ಹಿಡ್ಕೊಂಡು ಸುಪ್ರೀಂ ಕೋರ್ಟಲ್ಲಿ ಒದ್ದಾಡೋ ಕಪಿಲ್ ಸಿಬಲ್ ಏನಾಗಿದ್ದಾರೆ ಅನ್ನೋದು ನಮ್ಮ ಕಣ್ಣ ಮುಂದೆ ಕಾಣಿಸ್ತಾನೆ ಇದೆ. ಯಾವುದೇ ಸಮಯದಲ್ಲಿ ರಾಹುಲ್ ಗಾಂಧಿ ಅವರು ಹೇಳಿದ್ದನ್ನು ಕೇಳದೇ ಇದ್ರೆ ಅಂಥವರನ್ನ ಕಿತ್ತು ಬಿಸಾಡೋಕೆ ಕಾಯ್ತಾ ಇರ್ತಾರೆ, ಅಥವಾ ಅವರು ಪಕ್ಷದಲ್ಲೇ ಇದ್ರೂ ಬದುಕಿಲ್ಲ ಅನ್ನೋ ಹಾಗೆ ಮಾಡ್ತಾರೆ. ಆದರೆ ಅದ್ಯಾಕೋ ರಾಹುಲ್ ಟೈಮ್ ಮಾತ್ರ telangana ಸಿಎಂ revanth reddy ವಿಚಾರದಲ್ಲಿ ಸರಿ ಇಲ್ಲ ಬಿಡಿ. ಯಾಕಂದ್ರೆ ಈ revanth reddy ರಾಹುಲ್ ಗಾಂಧಿಗೆ ಸೆಡ್ಡು ಹೊಡೆದು ನಿಂತಿದ್ದಾರೆ. ಇಲ್ಲಿ revanth reddy ಹೇಳೋದು ಯಾವುದೇ ವ್ಯಕ್ತಿ ಆದರೂ ತನ್ನ ಮನೆಯಲ್ಲಿರೋ ಮನೆತನದ ಕಾರಣಗಳನ್ನು ಹೇಳಿ ಒಂದು ಟಿಕೆಟ್ ಪಡ್ಕೊಂಡು ಚುನಾವಣೆಗೆ ಸ್ಪರ್ಧೆಯನ್ನು ಮಾಡಬಹುದು, ಯಾರೊಬ್ಬ ಹೆಸರಲ್ಲಿ ಚುನಾವಣೆಯಲ್ಲಿ ಗೆಲುವನ್ನು ಸಾಧಿಸಬಹುದು, ಅಲ್ಲಿ ಜನಪ್ರತಿನಿಧಿ ಅಂತ ಅನ್ನಿಸಿಕೊಳ್ಳಬಹುದು. ಆದರೆ ಜನನಾಯಕ ಆಗೋಕ್ಕೆ ಆಗಲ್ಲ. ಒಬ್ಬ ನಾಯಕ ಆಗೋಕ್ಕೆ ತಾಕತ್ತು, ಸಾಮರ್ಥ್ಯ, ದೂರಾಲೋಚನೆ ಮತ್ತು ಯೋಗ್ಯತೆ ಬೇಕು ಅನ್ನೋದನ್ನು ಹೇಳ್ತಾರೆ. ಇದನ್ನು ಕೇಳಿಸ್ಕೊಂಡು ಯಾರಿಗೋ ಹೇಳಿದ್ದಾರೆ ಅಂದ್ಕೊಳ್ಳೋಕೆ ಹೋಗಬೇಡಿ. ಹೇಳಿರೋದು ನಮ್ಮ ದೇಶದ ಎಡವಟ್ಟು ನಾಯಕ, ವಿಪಕ್ಷ ನಾಯಕ ರಾಹುಲ್ ಗಾಂಧಿಗೆ ಅನ್ನೋದು ಎಲ್ಲರಿಗೂ ಗೊತ್ತಾಗತ್ತೆ. ಇದರ ಜೊತೆಗೆ ಇನ್ನು ಮುಂದೆ ರಾಜ ಮಹಾರಾಜರ ರೀತಿ ಆಡಳಿತವನ್ನು ಹೈಕಮಾಂಡ್ ಮಾಡೋಕ್ಕೆ ಆಗಲ್ಲ. ಇನ್ನು ಮುಂದೆ ಏನೇ ಇದ್ರೂ ಸಮನಾಗಿ ಮಾಡಬೇಕು. ಅದನ್ನು ಬಿಟ್ಟು ಅವರಿಗೆ ಇಷ್ಟ ಬಂದ ಹಾಗೆ ಮಾಡಿದರೆ ಅದೆಲ್ಲ ನಡೆಯಲ್ಲ. ಅದಕ್ಕೆ ನಾನು ಒಪ್ಪಿಕೊಳ್ಳೋದು ಇಲ್ಲ. ನನ್ನ ಸರ್ಕಾರ ಸ್ವತಂತ್ರವಾಗಿ ಗೆದ್ದಿರೋದು ಅಂತಾರೆ. ಇಷ್ಟೇ ಹೇಳಿದರೆ ರಾಹುಲ್ ಗಾಂಧಿಗೆ ಸ್ವಲ್ಪ ಉರಿತಾ ಇತ್ತು. ಆದರೆ revanth reddy ಗಾಯದ ಮೇಲೆ ಉಪ್ಪನ್ನು ಸುರಿದ ಹಾಗೆ ಮಾಡಿಬಿಟ್ರು. narendra modi ನನಗೆ ಅಣ್ಣ ಇದ್ದ ಹಾಗೆ, ಅವರು ಈ ದೇಶದಲ್ಲಿ ಉನ್ನತ ಸ್ಥಾನದಲ್ಲಿರೋ ನಾಯಕ, ಅವರ ನಾಯಕತ್ವದಲ್ಲಿ ನಮ್ಮ ರಾಜ್ಯವನ್ನು ಮುಂದೆ ತಗೊಂಡು ಹೋಗೋದೇ ನನಗೊಂದು ಖುಷಿ, ಅದು ನನಗೆ ತುಂಬ ಸಂತೋಷವನ್ನು ಕೊಡ್ತಾ ಇದೆ. ಅವರು ನನಗೆ ಅಣ್ಣ, ನಾನು ಅವರಿಗೆ ತಮ್ಮ ಅಂತಾರೆ. ಇದನ್ನೆಲ್ಲ ಕೇಳಿ ಅಯ್ಯೋ ಪಾಪ ರಾಹುಲ್ ಗಾಂಧಿಯ ಪರಿಸ್ಥಿತಿ ಹೆಂಗಿರುತ್ತೆ ಯೋಚನೆ ಮಾಡ್ರಿ. ಯಾಕಂದರೆ ಇಂತಹ ಮಾತುಗಳನ್ನು ರಾಹುಲ್ ಪಪ್ಪು ಇಲ್ಲಿಯವರೆಗೆ ಕೇಳಿರೋದೇ ಇಲ್ಲ.
ಹಾಗಂತ revanth reddy ಹೇಳಿರೋದ್ರಲ್ಲಿ ತಪ್ಪು ಇಲ್ಲ, ಸುಳ್ಳು ಅಲ್ಲ. ಅದೆಷ್ಟೋ congress ಒಳಗಿರೋ ನಾಯಕರು ಹಾಗೆ ಬೇರೆ ಪಕ್ಷದಲ್ಲಿರೋರು ಕೂಡ ಯಾರೋ ಅವರ ಮನೆಯಲ್ಲಿ ಜೈಲಿಗೆ ಹೋದಾಗ ಅಲ್ಲಿ ರಾಜಕೀಯದ ಗಾಳಿ ಗಂಧ ಗೊತ್ತಿಲ್ಲದವರು ಯಾರೋ ಅವರ ಮನೆಯಲ್ಲಿ ಸತ್ತು ಹೋದಾಗ CM ಆಗಿರ್ತಾರೆ, ಮಂತ್ರಿಗಳು ಆಗಿದ್ದಾರೆ. ಜೊತೆಗೆ ಒಂದೇ ಕುಟುಂಬದಲ್ಲಿ 5-6 ಜನರು ಸಂಸದರು, ಶಾಸಕರು ಆಗಿರೋದು ಇದೆ. ಆದರೆ ಇಲ್ಲಿ ಅನುಕಂಪದ ಅಲೆಯ ಮೇಲೆ ಗೆದ್ದು ಬಂದವರು ಬೇರೆಯವರ ಹೆಸರನ್ನು ಹೇಳ್ಕೊಂಡು ಗೆದ್ದ ಯಾವುದೇ ಪಕ್ಷದವರೇ ಆದರೂ ಜನ ಮೆಚ್ಚಿದ ನಾಯಕ ಆಗಬೇಕಲ್ಲ, ಅದು ಆಗೋದೇ ಇಲ್ಲ. ಆ ಯೋಗ್ಯತೆ ಇರೋದೂ ಇಲ್ಲ. ಅದು ರಾಹುಲ್ ಗಾಂಧಿಗೂ ಅನ್ವಯ ಆಗತ್ತೆ. ಅದನ್ನೇ revanth reddy ಹೇಳಿರೋದು. ಇದೆಲ್ಲದರ ಪರಿಣಾಮ ಅದೇ ಮೀನಾಕ್ಷಿ ನಟರಾಜನ್ ಪಾದಯಾತ್ರೆಯನ್ನು ಮುಂದೂಡಿದ್ರು. ಹಾಗಾದರೆ ಇಲ್ಲಿ ಹೈಕಮಾಂಡ್ ರಾಹುಲ್ ಗಾಂಧಿ ಮತ್ತೆ CM revanth reddy ಇಬ್ಬರಲ್ಲಿ ಗೆದ್ದವ್ರು ಯಾರು ಅನ್ನೋದನ್ನು ನೀವೇ ಅರ್ಥ ಮಾಡಿಕೊಂಡು ನಮಗೂ ಕಮೆಂಟ್ಸಲ್ಲಿ ತಿಳಿಸಿಪ್ಪ. ಈ ರೀತಿಯಾಗಿ ನಮ್ಮ CM ಏನಾದರೂ ಮಾತಾಡ್ತಾರಾ ಅನ್ನೋದನ್ನು ಸ್ವಲ್ಪ ಕಮೆಂಟ್ಸಲ್ಲಿ ಟೈಪ್ ಮಾಡಿ ನೀಟಾಗಿ ಹಾಕಿ. ಇದು ಗೆಳೆಯರೇ, Telangana CM revanth reddy ನಕಲಿ ಗಾಂಧಿ ಕುಟುಂಬಕ್ಕೆ ಸೆಡ್ಡು ಹೊಡೆದು ನಿಂತಿರೋದ್ರ ಕುರಿತಾದ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.